ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಜನವರಿ ಹತ್ತರೊಳಗೆ ನಗರದಲ್ಲಿ ಒತ್ತುವರಿಯಾಗಿರುವ ಫುಟ್ಪಾತ್ ಸಂಪೂರ್ಣ ತೆರವು ಪೌರಾಯುಕ್ತರು. ನೂತನ ವರ್ಷದ ಜನವರಿ ಹತ್ತರೊಳಗೆ ನಗರದ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ರಸ್ತೆ, ಚರಂಡಿ ಮತ್ತು ಫುಟ್ಪಾತ್ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸುವ ಮೂಲಕ ಅಪಘಾತಗಳು ಸಂಭವಿಸದಂತೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲು ನಿಶ್ಚಯಿಸಿದ್ದು, ಸಾರ್ವಜನಿಕರು, ಅಂಗಡಿ ಮಾಲೀಕರು ಸಂಪೂರ್ಣ ಸಹಕಾರ ನೀಡುವಂತೆ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ ಕೋರಿದರು. ಕಳೆದೆರಡು ದಿನಗಳಿಂದ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಪಿಸಿಆರ್ ವೃತ್ತದಿಂದ ಕನಂಪಲ್ಲಿ ಆಂಜನೇಯ ಸ್ವಾಮಿ ದೇವಾಲಯದವರೆಗೂ ಜೋಡಿ ರಸ್ತೆಯ ಎರಡೂ ಬದಿಗಳಲ್ಲಿ ರಸ್ತೆ, ಚರಂಡಿ ಮತ್ತು ಫುಟ್ಪಾತ್ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವು ಮಾಡುವಲ್ಲಿ ಯಶಸ್ವಿಯಾದ ನಗರಸಭೆ ಪೌರಾಯುಕ್ತರು ನಗರಸಭೆಯ ಸದಸ್ಯರ, ಪೊಲೀಸರ ಮತ್ತು ಸಾರ್ವಜನಿಕರ ಸಹಕಾರ ಜೊತೆಗೆ ಬಹುತೇಕ ಅಂಗಡಿ ವ್ಯಾಪಾರಸ್ಥರು ತೆರವಿಗೆ ಮನವಿ ಮಾಡಿದ ಕೂಡಲೇ ತೆರವು ಮಾಡಿದ್ದಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಇನ್ನು ನಗರದ ಪಾಲಿಟೆಕ್ನಿಕ್ ರಸ್ತೆಯಲ್ಲಿ ಈಗಾಗಲೇ ಒತ್ತುವರಿ ಮಾಡಿಕೊಂಡಿದ್ದ ಅಂಗಡಿ ಮಾಲೀಕರು ತೆರವು ಮಾಡಿಕೊಂಡಿದ್ದಾರೆ. ಇನ್ನು ಗಜಾನನ ವೃತ್ತ, ಬಾಗೇಪಲ್ಲಿ ವೃತ್ತ, ಕೋಲಾರ ವೃತ್ತ ಸೇರಿದಂತೆ ಚೇಳೂರು ರಸ್ತೆ, ಕೋಲಾರ ರಸ್ತೆ, ಎಂ ಜಿ ರಸ್ತೆ ಸೇರಿದಂತೆ ಇತರೆ ಮುಖ್ಯ ರಸ್ತೆಗಳಲ್ಲಿ ರಸ್ತೆ ಮತ್ತು ಫುಟ್ಪಾತ್ ರಸ್ತೆ ಒತ್ತುವರಿ ಮಾಡಿಕೊಂಡಿದ್ದು, ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತರಾಗಿ ತೆರವು ಮಾಡಿಕೊಳ್ಳುವಂತೆ ಕೋರಿದ ಅವರು, ತೆರವು ಮಾಡದೇ ಇದ್ದ ಪಕ್ಷದಲ್ಲಿ ನಗರಸಭೆಯಿಂದಲೇ ತೆರವು ಮಾಡುವುದಾಗಿ ಹೇಳಿದರು. ಇನ್ನು ಒತ್ತುವರಿ ಮಾಡಿಕೊಂಡಿದ್ದವರು ತೆರವಿಗೆ ವಿರೋಧ ವಿರೋಧ ವ್ಯಕ್ತಪಡಿಸಿದ್ದಲ್ಲಿ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಸಹ ಜರುಗಿಸಲಾಗುವುದು ಎಂದು ಎಚ್ಚರಿಸಿದರು. ನಗರದಲ್ಲಿ ಅಪಘಾತಗಳು ಸಂಭವಿಸದಂತೆ ಹಾಗೂ ನಗರದಲ್ಲಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಜನವರಿ ಹತ್ತರೊಳಗೆ ನಗರದ ಎಲ್ಲ ಸಂಪೂರ್ಣ ರಸ್ತೆ ಮತ್ತು ಫುಟ್ಪಾತ್ ಒತ್ತುವರಿ ತೆರವು ಮಾಡಲಾಗುತ್ತದೆ ಎಂದು ಅವರು ವಿವರಿಸಿದರು.
ನಮಸ್ಕಾರ. ಈ ದಿನ ಯಾರ್ಯಾರು ಸ್ವಯಂ ಘೋಷಿತವಾಗಿ ಅಂಗಡಿಗಳನ್ನು ತೆರವು ಮಾಡಿಸ್ಕೊಂಡಿದ್ದಾರೆ ಅವರಿಗೆ ಮತ್ತೊಮ್ಮೆ ನಗರಸಭೆ ಪರವಾಗಿ ಧನ್ಯವಾದಗಳನ್ನು ತಲುಪಿಸ್ತೇನೆ. ಅದೇ ರೀತಿ ಅದೇ ರೀತಿಯಾಗಿ ಈಗಾಗಲೇ ಕೆಲವರಿಗೆ ಸ್ವಲ್ಪ ಸಮಯಾವಕಾಶ ಕೊಟ್ಟಿದ್ದೇವೆ, ಅದನ್ನು ನೀವು ಕೂಡಲೇ ತೆರವು ಮಾಡ್ಕೋಬೇಕು. ನಾವು ಗಜಾನ ಸರ್ಕಲಿಂದ ಈಗ ಮತ್ತೆ ಶುರು ಮಾಡ್ತೀವಿ. ನಾಳೆ ಒಂದು ದಿವಸ ಬಿಟ್ಟು ಒಂದು ಮೂರು ದಿನಗಳ ಕಾಲ ಬಿಟ್ಟು ಮತ್ತೆ ನಾವು ಚೋಳೂರು ರಸ್ತೆಯನ್ನು ಪ್ರಾರಂಭಿಸ್ತೀವಿ. ಚೋಳೂರು ರಸ್ತೆ ಆದಮೇಲೆ ಎಮ್ ಜಿ ರೋಡನ್ನು ಮಾಡ್ತೀವಿ. ಸಂಪೂರ್ಣವಾಗಿ ಫುಟ್ಪಾತನ್ನು ಯಾರು ಒತ್ತುವರಿ ಮಾಡ್ಕೊಂಡಿದ್ದೀರಾ, ಮೇಲ್ಗಡೆ ಶೀಟ್ ಇರ್ಬೋದು, ಕೆಳಗಡೆ ಇರ್ಬೋದು, ಪಾದಚಾರಿಗಳಿಗೆ ಸಂಪೂರ್ಣವಾಗಿ ನೀವು ಏನು ಒತ್ತುವರಿ ಮಾಡ್ಕೊಂಡಿದ್ರೆ ಅದು ಕೂಡಲೇ ನೀವು ಬಿಡಬೇಕಾಗುತ್ತೆ. ಬಿಡದಿದ್ದ ಪಕ್ಷದಲ್ಲಿ ಕಾನೂನು ರೀತಿ ಕ್ರಮಕ್ಕೆ ಮುಂದಾಗ್ತದೆ.
ಬಾಗೇಪಲ್ಲಿ ವೃತ್ತ ಆ ಕಡೆ ಹೋಗಿ.
ಎಲ್ಲ ಸಂಪೂರ್ಣವಾಗಿ ಎಲ್ಲ ಫುಟ್ಪಾತನ್ನು ಒತ್ತುವರಿ ಮಾಡ್ಕೊಂಡಿರ್ತಾರೆ, ಸಾರ್ವಜನಿಕ ಫುಟ್ಪಾತನ್ನು ಬಿಡಲೇಬೇಕಾಗುತ್ತೆ. ಎಲ್ಲ ವೃತ್ತಗಳು ಸೇರಿ ಎಲ್ಲ ನಗರದಾದ್ಯಂತ ಇರುವಂಥ ಎಲ್ಲ ಮಾಡ್ತೀವಿ. ಈ ತಿಂಗಳ ಹಂತದವರೆಗೆ, ನಾಳೆ ತಿಂಗಳ ಹಂತದವರೆಗೆ ಎಲ್ಲ ಕಂಪ್ಲೀಟಾಗಿ ಮಾಡ್ತೀವಿ.
ನಾಥ್ ಅಂತ ನಮ್ದು ಇದೆ ಕನಂಪಲ್ಲಿ. ನಾವು ಸುಮಾರು ವರ್ಷಗಳಿಂದ ಚಿಂತಾಮಣಿಯಲ್ಲಿ ಇದ್ದೀವಿ. ಜನರ ಕಷ್ಟ ಕಷ್ಟ ನೋಡ್ತಾ ನೋಡ್ತಾ ಬೇಜಾರಾಗಿ ನಾವು ತುಂಬ ಕ ನೋವಲ್ಲಿದ್ವಿ. ಅಂಥ ಟೈಮಲ್ಲಿ ಈಗ ನಮ್ಮ ನಗರಸಭೆ ಅದೇ ಅವರು ತುಂಬ ಧೈರ್ಯ ಮಾಡಿ ಈ ಒಂದು ಕಾರ್ಯಕ್ಕೆ ಮುಂದಾಗಿದ್ದು, ಎಲ್ಲ ಜನರು ತುಂಬ ಖುಷಿಯಿಂದ ನಾವು ನೋಡ್ತಾ ಇದ್ದೀವಿ ಇದನ್ನು. ಇದೇ ಥರ ಎಲ್ಲ ಟ- ನಗರವನ್ನು ಈ ಥರ ಅಕ್ಕವರಿಗಳನ್ನ ರಿಲೀಸ್ ಮಾಡಿಸಿ ಎಲ್ಲ ಜನರಿಗೂ ಅನುಕೂಲ ಆಗೋ ಥರ ಮಾಡಿ ಅಂತೇಳಿ ನಾವು ಹೇಳ್ತೀವಿ.